ಸಮಸ್ತ ಎಲ್ಲ ನನ್ನ ಕನ್ನಡ ಬಂಧುಗಳಿಗೆ ಕನ್ನಡಿಗರ ಸ್ವಾಭಿಮಾನದ ಪಕ್ಷ ಕನ್ನಡ ದೇಶದ ಪಕ್ಷದ ವತಿಯಿಂದ ಶರಣು ಶರಣಾರ್ಥಿಗಳು. ಬಾರತ ಒಕ್ಕೂಟ ನಮ್ಮ ಕನ್ನಡ ದೇಶಕ್ಕೆ ಬಾರತ ಒಕ್ಕೂಟ ಸರ್ಕಾರದ ತುಂಬಾ ಮಲತಾಯಿ ಧೋರಣೆ. ಇದನ್ನ ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ನಮ್ಮ ಕನ್ನಡ ದೇಶದ ಪಕ್ಷದಿಂದ ತೀವ್ರ ಖಂಡಿಸ್ತಾ ಇದೀವಿ ವಿಚಾರಣ. ಬಾರತ ಒಕ್ಕೂಟ ಸರ್ಕಾರದಿಂದ ಕಳೆದ 17 ತಿಂಗಳಲ್ಲಿ, ಕಳೆದ 17 ತಿಂಗಳಲ್ಲಿ ಅಂದ್ರೆ 1.5 ವರ್ಷದಿಂದ ಘನಘೋರ ಅನ್ಯಾಯ, ಘನಘೋರ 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 ಅನ್ಯಾಯ. ಇಷ್ಟೆಲ್ಲ ಅನ್ಯಾಯ ಆಗ್ತಿದ್ರು, ಇಷ್ಟೆಲ್ಲ ವಂಚನೆ ಆಗ್ತಿದ್ರು, ಇಷ್ಟೆಲ್ಲ ತಾರತಮ್ಯ ಆಗ್ತಿದ್ರು ನಮ್ಮ ಕನ್ನಡ ಬಂಧುಗಳು, ಕನ್ನಡ ದೇಶದ ಜನ ಪ್ರಶ್ನೆ ಮಾಡದೇ ಇರುವಂತಹ ಅತಿ ದೊಡ್ಡ ದುರಂತ ಇದು. ಕಳೆದ 17 ತಿಂಗಳಲ್ಲಿ ಬರೀ ಎರಡೇ ಯೋಜನೆ. ಸದಾ ನಮ್ಮ ಕನ್ನಡ ದೇಶಕ್ಕೆ, ಕನ್ನಡಿಗರಿಗೆ ಏನಾದ್ರು ಅನ್ಯಾಯ ಆದಾಗ ಈ ಪ್ರಜಾವಾಣಿ ದಿನಪತ್ರಿಕೆಯವರು ಅದನ್ನ ಪ್ರಕಟಣೆ ಮಾಡಿ ಆ ಸುದ್ದಿಯನ್ನು ಬಿತ್ತರಿಸಿ ಜನರಿಗೆ, ಸಮಸ್ತ ಕನ್ನಡ ಬಂಧುಗಳಿಗೆ ಮುಟ್ಟಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅವ್ರಿಗೆ ನಮ್ಮ ಪಕ್ಷದಿಂದ ಅಭಿನಂದನೆ ತಿಳಿಸಿ ಪ್ರಜಾವಾಣಿ ಪತ್ರಿಕೆಯವರಿಗೆ. ಸದಾ ನಮ್ಮ ಕನ್ನಡ ಧರ್ಮಕ್ಕೆ, ಕನ್ನಡ ದೇಶಕ್ಕೆ, ಕನ್ನಡಿಗರಿಗೆ ಏನಾದ್ರು ಅನ್ಯಾಯ ಆಯ್ತಂದ್ರೆ ಮೊಟ್ಟ ಮೊದಲು ಪ್ರಶ್ನೆ ಮಾಡೋದೇ ಪ್ರಜಾವಾಣಿ ಪತ್ರಿಕೆ. ಈ ಪ್ರಜಾವಾಣಿ ಪತ್ರಿಕೆ ಅಭಿನಂದನೆ ತಿಳಿಸ್ತಾ ಇದೀವಿ ನಮ್ಮ ಪಕ್ಷದಿಂದ. ನಮ್ಮ ಕನ್ನಡ ದೇಶದಿಂದ ವರ್ಷಕ್ಕೆ ಸಮಸ್ತ ಕನ್ನಡ ಬಂಧುಗಳ ದುಡ್ಡು 4.5 ಲಕ್ಷ ಕೋಟಿಯಿಂದ 5 ಲಕ್ಷ ಕೋಟಿವರೆಗೂ ದುಡ್ಡು ಹೋಗುತ್ತೆ ಕಂದಾಯ ಒಕ್ಕೂಟ ಸರ್ಕಾರಕ್ಕೆ. ಇಷ್ಟು ದುಡ್ಡು ಹೋದ್ರೂ 1.5 ವರ್ಷದಲ್ಲಿ 17 ತಿಂಗಳಲ್ಲಿ ಬರೀ ಕೇವಲ ಎರಡೇ ಎರಡು ಯೋಜನೆ. ಯಾವ್ದದು? ರೈಲ್ವೆ ಇಲಾಖೆಯಲ್ಲಿ 3,436 ಕೋಟಿ ಒಂದು ಯೋಜನೆ.
ಮೆಟ್ರೋಗೆ ಸಂಬಂಧಪಟ್ಟಂತೆ ಅದು 19 ತಿಂಗಳಿಂದ, 2 ವರ್ಷದಿಂದ ಅದು ಯೋಜನೆಗೆ ಅನುಮೋದನೆ ಕೊಡಕ್ಕೆ 19 ತಿಂಗಳಿಂದ ಹಿಂದೆನೆ ಅನುಮತಿಗೆ ನಮ್ಮ ಕರ್ನಾಟಕ ಸರ್ಕಾರ ಒಪ್ಪಿಗೆ ಕೇಳಿ ಎಲ್ಲ ಇದ್ ಮಾಡಿದ್ದಾರೆ. 19 ತಿಂಗಳ ನಂತರ ಅದಕ್ಕೆ ಒಪ್ಪಿಗೆ ಕೊಟ್ಟಿರುವಂತದ್ದು. ಅದರ ಒಂದು 15,000 ಕೋಟಿ ಬಿಡುಗಡೆ ಅಷ್ಟೇ. ಒಟ್ಟಾರೆಯಾಗಿ ಲೆಕ್ಕ ಹಾಕೊಂಡ್ರೆ ಈಗ ಹೆಚ್ಚು ಕಮ್ಮಿ 2 ವರ್ಷ 17 ತಿಂಗಳು ಏನಿದೆಯಲ್ಲ, ಈ 17 ತಿಂಗಳು 18 ತಿಂಗಳಲ್ಲಿ ಬರೀ ಎರಡು ಯೋಜನೆ ಭಾರತ ಒಕ್ಕೂಟ ಸರ್ಕಾರಕ್ಕೆ. ಅಲ್ಲಿಗೇನು 1.5 ವರ್ಷದಲ್ಲಿ 7 ಲಕ್ಷ ಕೋಟಿ ಹೋಗಿದೆ ನಮ್ಮ ಸಮಸ್ತ ಕನ್ನಡ ಬಂಧುಗಳ ದುಡ್ಡು ಭಾರತ ಒಕ್ಕೂಟ ಸರ್ಕಾರಕ್ಕೆ ಕಂದಾಯದ ರೂಪಾಯಿ ಕಂದಾಯದ ರೂಪದಲ್ಲಿ 7 ಲಕ್ಷ ದುಡ್ಡು ಹೋಗಿದೆ. 7 ಲಕ್ಷ ದುಡ್ಡು ಹೋಗಿದ್ರೆ ಅವ್ರು ಖರ್ಚು ಮಾಡೋದು ಬರೀ 20,000. ಇಂತಹ ಘನಘೋರ ಅನ್ಯಾಯ ಏನಕ್ಕೆ ಮಾಡ್ತೀರಾ ಮಾನ್ಯ ಭಾರತ ಒಕ್ಕೂಟದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ನಮಗೆ? ಇಲ್ಲಿ ಕಾಂಗ್ರೆಸ್ ಪಕ್ಷದ ಸಂಸದರು, ಜನತಾದಳ ಪಕ್ಷದ ಸಂಸದರು, ಬಿಜೆಪಿ ಪಕ್ಷದ ಸಂಸದರು, ಒಟ್ಟಾರೆಯಾಗಿ 29 ಜನ ಸಂಸದರಿದ್ದಾರೆ ಇಲ್ಲಿ. 29 ಜನ ಸಂಸದರಿದ್ರು ಯಾಕೆ ಸಂಸತ್ತಲ್ಲಿ ನೀವು ಪ್ರಶ್ನೆ ಮಾಡ್ತಾ ಇಲ್ಲ? ಯಾಕಲ್ಲಿ ತಾವಲ್ಲಿ ಪ್ರತಿಭಟನೆ ಮಾಡ್ತಾರೆ ಸಂಸತ್ತಲ್ಲಿ? ಸಂಸದ ಇಂಥ ಘನಘೋರ ಅನ್ಯಾಯ ಮಾಡ್ತಿದ್ರು ನಮ್ಮ ದುಡ್ಡು ಅಂತಹ 7 ಲಕ್ಷ ಕೋಟಿ, 8 ಲಕ್ಷ ಕೋಟಿ ಅಲ್ಲೇ ಒಂದೇ ಕಡೆ ಸೇರ್ಕೊಂಡಿದ್ರು ಯಾಕೆ ನೀವು ಪ್ರಶ್ನೆ ಮಾಡಿ ನಮ್ಮ ಕನ್ನಡ ದೇಶಕ್ಕೆ ಒಳ್ಳೆ ಯೋಜನೆ ಯಾಕೆ ತರ್ತಾ ಇಲ್ಲ? ನಿಮ್ ಕೈಲಿ ಯಾಕೆ ಆಗ್ತಾ ಇಲ್ಲ? ನೀವು ಇದಕ್ಕೆ ನಿಮ್ಮನ್ನ ಇದಕ್ಕೆ ನಾ ಸಮಸ್ತ ಕನ್ನಡ ಬಂಧುಗಳು ನಿಮ್ಮನ್ನ ಆಯ್ಕೆ ಮಾಡಿರೋದು. ಇದೇ ರೀತಿ ಆದ್ರೆ ಸಮಸ್ತ ಕನ್ನಡ ಬಂಧುಗಳು ನಿಮಗೆ ಮುಂದಿನ ದಿನಗಳಲ್ಲಿ ತಕ್ಕ ಪಾಠ ಜನರ ಉತ್ತರ ಕೊಡ್ತಾರೆ ಅಂತ ಹೇಳಿ ನಿಮ್ಗೆ ಎಚ್ಚರಿಸ್ತಾ ಇದೆ ನಮ್ಮ ಪಕ್ಷದಿಂದ. ಭಾರತ ಒಕ್ಕೂಟದ ಪ್ರಧಾನಮಂತ್ರಿಗಳೇ, ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇವೆ, ದಯವಿಟ್ಟು ದಯವಿಟ್ಟು ಅಧಿಕಾರ ವಿಕೇಂದ್ರೀಕರಣ ಮಾಡಿ. ಅಧಿಕಾರ ವಿಕೇಂದ್ರೀಕರಣ ಏನಂದ್ರೆ, ನೀವೇನು ಕಂದಾಯ ದುಡ್ಡು ವಸೂಲಿ ಮಾಡೋದಲ್ಲ ಏನು ಬೇಡ, ಏನು ನಿಮ್ಗೆ ನಾವೇನು ಕಟ್ಟೋದ್ ಬೇಡ. ವರ್ಷಕ್ಕೆ ಇಷ್ಟ ಅಂದ್ಬಿಟ್ಟು ನಾವೇ ಒಂದು ಭಾರತ ಒಕ್ಕೂಟ ಸರ್ಕಾರ ನಡ್ಸೋಕ್ಕೋಸ್ಕರ ಕರ್ನಾಟಕ ಸರ್ಕಾರದಿಂದ ಸ್ವಲ್ಪ ಬಿಡುಗಡೆ ಮಾಡ್ಬಿಡ್ತೀವಿ. ಆ ತರ ಅಧಿಕಾರ ವಿಕೇಂದ್ರೀಕರಣ ಮಾಡಿ ಭಾರತ ಒಕ್ಕೂಟದ ಪ್ರಧಾನಮಂತ್ರಿಗಳೇ. ಈ ರೀತಿ ಆದಾಗ ನಿಮ್ಮ ಹತ್ರ ಕೇಳ್ಕೊಳ್ಳೋ ಅವಶ್ಯಕತೆ ಇರಲ್ಲ, ನಮಗೇನು ಅನ್ಯಾಯ ಆಗಲ್ಲ, ಮಲತಾಯಿ ಧೋರಣೆ ಆಗಲ್ಲ, ತಾರತಮ್ಯನ ಏನಾಗೋದೇ ಇಲ್ಲ. ಈ ರೀತಿ ನಾವು ಕಿರ್ಚಾಡೋ ಪರಿಸ್ಥಿತಿ ನಮ್ಗೆ ಬರೋದಿಲ್ಲ. ಇಷ್ಟೆಲ್ಲ ಘನಘೋರ ಅನ್ಯಾಯ ಆಗ್ತಿದ್ರು ಅವ್ನ ಯಾವನ ಅಯೋಗ್ಯ ಒಬ್ಬನಿದ್ದಾನೆ ಕಾಂಗ್ರೆಸ್ ಪಕ್ಷದಲ್ಲಿ, ಕಾಗವಾಡ ಶಾಸಕ ರಾಜು ಕಾಗೆ ಅಂತೆ, ದೊಡ್ಡ ಅಯೋಗ್ಯ ಅವ. ಉತ್ತರ ಕರ್ನಾಟಕ ಪ್ರತ್ಯೇಕ ಅಂತ ಹೇಳ್ತಾನೆ ಇವ. ಈಗ ಹೋಗಿ ಪ್ರಶ್ನೆ ಮಾಡೋದು ಹೋಗ್ಬಿಟ್ಟು ರಾಷ್ಟ್ರಪತಿ.